ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಹಾಗೂ ಮನೋಜ್ಞವಾದಂಥ ಅಭಿನಯ ಮಾಡೋದ್ರ ಮೂಲಕ ಹೆಸರು ಮಾಡಿದಂಥ ದೊಡ್ಡ ಕಲಾವಿದೆ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಅತಿ ದೊಡ್ಡ ಸ್ಟಾರ್ ಕಲಾವಿದೆಯಾಗಿ ಗುರುಸ್ಕೊಂಡು ರಂಗಭೂಮಿ ಕಲಾವಿದೆಯಾಗಿ ಮೂಲತಃ ಬಂದಂಥ ಪದ್ಮಾ ಕುಮಟಾ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಪದ್ಮಾ ಕುಮಟಾ ಅವರು ಗಟ್ಟಿಮೇಳ ಸೀರಿಯಲ್ನಲ್ಲಿ ತಾಯಿಯ ಪಾತ್ರದಲ್ಲಿ ಐದು ಹೆಣ್ಣು ಮಕ್ಕಳ ತಾಯಿಯ ಪಾತ್ರ ಕಾಣಿಸ್ಕೊಂಡಿದ್ದರು. ಇನ್ನೂರು ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳಿಗೂ ಕೂಡ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಚಿತ್ರರಂಗಕ್ಕೆ ಬಂದಂಥ ಇವರು ಸುಮಾರು ಈಗ ಒಂದು ಐದಾರು ವರ್ಷಗಳಿಂದ ಚಿತ್ರರಂಗದ ಸಂಪೂರ್ಣ ದೂರ ಉಳ್ಕೊಂಡ್ರು. ಯಾಕೆಂದರೆ ಅವ್ರಿಗೆ ಅನಾರೋಗ್ಯದ ಸಮಸ್ಯೆ ಉಂಟಾಯಿತು. ಸದ್ಯಕ್ಕೆ ಅರವತ್ತಾರನೇ ವಯಸ್ಸಿನಲ್ಲಿ ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಒಂದು ಸತತವಾಗಿ ಒಂದು ತಿಂಗಳಿಂದ ಕೂಡ ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯುತ್ತಿದ್ದರು. ಎಲ್ಲ ಸಹ ಕಲಾವಿದರು ಸಹ ಕಲಾವಿದರೆಲ್ಲ ಹೋಗಿ ನೋಡ್ಕೊಂಡ್ಬಂದಿದ್ದರು. ಈಗ ಸದ್ಯ ವಿಚಾರ ತಿಳಿದಂಥ ಸಾಕಷ್ಟು ಜನ ಕಲಾವಿದರು, ಈ ಗಣ್ಯಾತಿ ಗಣ್ಯರು ಇಂದು ಅವರ ಅಂತಿಮ ದರ್ಶನಕ್ಕೆ ಕೂಡ ಜಯನಗರದಲ್ಲಿರುವಂಥ ಅವರ ಮನೆಗೀಗ ಹೋಗಿದ್ದಾರೆ. ಇನ್ನು ಸಂಜೆ ಒಳಗಡೆ ಬನ್ನೇರುಘಟ್ಟದಲ್ಲಿರೋ ಚಿತಾಗಾರದಲ್ಲಿ ಅಂತಿಮ ಸಂಸ್ಕಾರವನ್ನು ಮಾಡಲಾಗುವುದು ಅಂತ ಈಗ ಕುಟುಂಬದ ಮೂಲಗಳು ತಿಳಿಸಿವೆ.